ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಡಿಸೆಂಬರ್ ಇಪ್ಪತ್ತಾರರ ಗುರುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಎಐಟಿ ವೃತ್ತದ ಒಕ್ಕಲಿಗ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷ ಕೆಆರ್ ಯೋಗೇಶ್ ಲಿಂಗದಹಳ್ಳಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾರ್ಷಿಕ ಮಹಾಸಭೆಯನ್ನು ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಉದ್ಘಾಟಿಸಲಿದ್ದು, ಸಂಘದ ಅಧ್ಯಕ್ಷ ಕೆಆರ್ ಯೋಗೇಶ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಶಾಸಕ ಎಚ್ಡಿ ತಮ್ಮಯ್ಯ ಉಪಸ್ಥಿತರಿರಲಿದ್ದಾರೆ ಎಂದರು.
ಇದೇ ತಿಂಗಳ ದಿನಾಂಕ ಇಪ್ಪತ್ತಾರು ಹನ್ನೆರಡು ಗುರುವಾರದಂದು ಜಿಲ್ಲೆಯ ಎ I T ಸರ್ಕಲ್ನಲ್ಲಿರುವ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಾವು ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ವ ಸದಸ್ಯರು, ಕೃಷಿ ಪರಿಕರ ಮಾರಾಟಗಾರರ ಎಲ್ಲ ಸದಸ್ಯರು ಅಲ್ಲಿ ಬಂದು ಸೇರಿ ಒಂದು ಸಮಾವೇಶ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂದರೆ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಡೀಲರ್ಗಳಿದ್ದು ಅವರಿಗೆ ಅವೇರ್ನೆಸ್ ಇರಲಿಲ್ಲ ಇಲ್ಲಿ ತನಕ. ಅಂದರೆ ಸಂಘ ಸಂಘಟನೆ ಸಂಘಟನೆ ಮತ್ತು ಕಾನೂನು ಮತ್ತು ಕೃಷಿ ಇಲಾಖೆ ಕಾನೂನು ಬಗ್ಗೆ ಎಲ್ಲ ಅವೇರ್ನೆಸ್ ಇರಲಿಲ್ಲ. ಆ ಒಂದು ಸಭೆ ಮೂಲಕ ಎಲ್ಲರನ್ನೂ ನಾವು ಎಚ್ಚೆತ್ತುಕೊಳ್ಳೋದ ರೀತಿ ಮತ್ತು ರೈತರಿಗೆ ಸಮರ್ಪಕವಾಗಿ ಜಿಲ್ಲೆಯಲ್ಲಿ ರಸಗೊಬ್ಬರ, ಕ್ರಿಮಿನಾಶಕ, ಬಿತ್ತನೆ ಬೀಜ ಕೊಡೋದ್ರ ಮೂಲಕ ರೈತರ ಬಾಳಲ್ಲಿ ಆಶಾಕಿರಣ ಆಗಬೇಕು ಮತ್ತು ದೇಶಕ್ಕೆ ನಾವು ಕೃಷಿ ಪರಿಕರ ಮಾರಾಟಗಾರರ ಮೂಲಕ ಆಹಾರ ಭದ್ರತೆ ಅಂದರೆ ಎಲ್ಲ ಒಳ್ಳೆ ನಾವು ಒಳ್ಳೆ ರೀತಿ ಔಷಧಿ ಮತ್ತು ಬಿತ್ತನೆ ಬೀಜ, ಗೊಬ್ಬರ ಕೊಟ್ಟರೆ ಮಾತ್ರ ರೈತರು ಒಳ್ಳೆ ಬೆಳೆ ಬೆಳೆಯೋಕ್ಕೆ ಸಾಧ್ಯ. ಅದರಲ್ಲಿ ನಮ್ಮದು ಪಾತ್ರ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾವು ಸ್ವಾಗತ ಕೋರ್ತೇವೆ. ದಯಮಾಡಿ ಎಲ್ಲ ಬಂದು ಸಹಕರಿಸಿ ನಮ್ಮ ಕಾರ್ಯಕ್ರಮವನ್ನು ಪ್ರಚಾರಪಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇವೆ.